ಚಿಕ್ಕೋಡಿ ತಾಲೂಕಿನ ಉಮರಾಣಿ ಗ್ರಾಮದ ತೋಟಪಟ್ಟಿಯಲ್ಲಿರುವ ಜನರು ಕೆಈಬೀ ಹೆಸ್ಕಾಂ ಚಿಕ್ಕೋಡಿ ನಾಗರಮುನ್ನೋಳಿ ಕೇಂದ್ರದ ಮುಂದೆ ನೂರಾರು ಜನರು ಅಹೋರಾತ್ರಿ ಧರಣಿ ನಡೆಸಿ ರಾಜ್ಯ ಸರ್ಕಾರ ಹಾಗೂ ಜನಪ್ರತಿನಿಧಿ ಹೆಸ್ಕಾಂ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ನ್ಯಾಯವಾದಿ ಪ್ರಶಾಂತ್ ಹುಕ್ಕೇರಿ ಮಾತನಾಡಿ, ಕೆಲವು ದಿನಗಳ ಹಿಂದೆ ಎಲ್ಲಾ ತೋಟಪಟ್ಟಿಗಳ ಜನರು ಹೋರಾಟ ಮಾಡಿದ್ರು. ಈ ಸಂದರ್ಭದಲ್ಲಿ ಅಧಿಕಾರಿಗಳು ಎರಡು ದಿನ ಬಗೆಹರಿಸುತ್ತೇವೆಂದು ವಿನಂತಿ ಮಾಡಿದಾಗ ಹೋರಾಟ ಹಿಂದಕ್ಕೆ ಪಡೆಯಲಾಗಿತ್ತು. ಎರಡು ದಿನ ಸರಿಯಾಗಿ ವಿದ್ಯುತ್ ನೀಡಿ ಮೂರನೇ ದಿನ ಮತ್ತೆ ಸಂಪೂರ್ಣವಾಗಿ ವಿದ್ಯುತ್ ಕಡಿತಗೊಳಿಸಲಾಗಿದೆ ಎಂದರು.
ಈಗ ನನ್ನ ಜೊತೆ ಅವರು ಎ ಇ ಎಲ್ಗಾರ್ ಅವ್ರು ಮಾತಾಡಿದ, ಅವರ ಫೋನ್ ಹಚ್ಚಿದ್ರಿ ರೀ.
ಹಚ್ಚಾರ ಅವ್ರು ಮಾತಾಡಿದಾರ, ರೆಕಾರ್ಡಿಂಗ್ ಐತ್ರಿ.
ಆಮೇಲೆ ಎ ಇ ಎಲ್ಗಾರ್ ಅವ್ರು ಮಾತಾಡಿದ್ರು, ಮತ್ತು ಬೇರೆ ಜನ ಮಾತಾಡಿ ನಾನು ಸ್ಪಷ್ಟವಾಗಿ ಹೇಳೇನಿ ಸರ್, ನೀವು ನಮ್ಮ ಸಮಸ್ಯೆಯನ್ನು ಬಗೆಹರಿಸೋ ತನಕ ನಾವು ಇಲ್ಲಿಂದ ಕದಲಂಗಿಲ್ಲ ಅಂತ ಸ್ಪಷ್ಟವಾಗಿ ಹೇಳೇನಿ ಸರ್. ಮತ್ತು ಅವ್ರ ಅಧಿಕಾರಿಗಳು ಇಲ್ಲಿ ಬರ್ತಾರೆ ಕೇಳಿದಾಗ ನಮಗೆ ಬರೋಕ್ಕಾಗಿಲ್ಲ ಸ್ಪಷ್ಟವಾಗಿ ಹೇಳ್ಯಾರ ಸರ್. ಹಾಂ ನೋಡಿ ಸರ್, ವಿಚಾರ ಮಾಡಿರಿ, ಅವರೆಲ್ಲ ಅಧಿಕಾರಿಗಳು ಅಂತಂದ್ರೆ ಬ್ಯಾರೆ ಅದಾರಲ್ರಿ. ನಾವು ಕೊಡುವಂಥ ತೆರಿಗೆಯಿಂದ ಪೇಮೆಂಟ್ ತೆಗೆದುಕೊಳ್ಳುವಂಥ ಅಧಿಕಾರಿಗಳು ಅವರೆಲ್ಲ ನಮ್ಮ ಸೇವಕರು. ಅಧಿಕಾರಿಗಳು ಅಂದ್ರೆ ಬೇರೆ ಅದಾರ, ಅವರೆಲ್ಲ ನಮ್ಮ ಸೇವೆ ಸಲ್ಲಿಸ್ಬೇಕ್ರಿ. ಇವತ್ತಿನ ದಿನ ನಾವು ಇಷ್ಟೆಲ್ಲ ಜನ ಬಂದೇವತ್ತಂದ್ರೆ ಇಲ್ಲಿ ಬಂದ ಒಂದು ಏನು ನಿಮ್ಮ ಸಮಸ್ಯೆ ನಾವು ಮನೆಗೆ ತೆಗೆದುಕೊಂಡು ಹೋದ್ರೆ ಏನು ಸಮಸ್ಯೆ ಆಗತ್ತೆ ರೀ ಅವ್ರಿಗೆ ಹೇಳಿ ಸರ್.
ಈಗ ಇದು ಎಷ್ಟನೇ ಸರ್ತಿ ನೀವು ಕೂಡೋದು ಎರಡನೇ ಸರ್ತಿ.
ನಾವು ಇದು ಎರಡನೇ ಸಲ ಸರ್, ಇಲ್ಲಿ ಎರಡನೇ ಸತಿ ಸರ್ ಇದು.
ನಮ್ಮ ಊರಿಂದ ಎರಡನೇ ಸಲ, ಬೇರೆ ಊರಿಂದ ಬಂದ್ ಜ- ಸಾಕಷ್ಟು ಜನ ಇದನ್ ಮಾಡಿ ಹೋಗ್ಯಾರ್ರಿ ಈಗ.
ಮತ್ತ್ ಸಿಟಿಯಿಂದ ಒಂದು ಮೂರು ತಾಸು ಲೈಟ್ ಲೈಟ್ ತೆಗಿಯತ್ ಹೇಳ್ರಿ ಅವ್ರು.
ಒಂದು ನಾವು ಈಗ ಮತ್ತೊಂದು ಸಮಸ್ಯೆ ಏನಾಗೈತೆ ಅಂದ್ರೆ ಸರ್, ಊರಾಗೆಲ್ಲ ಕಡೆ ಲೈಟ್ ಕೊಡತ್ತಾರ ಸರ್, ಕಂಟಿನ್ಯೂ ಲೈಟ್ ಅದಾರ, ತೋಟಪಟ್ಯಾಗ ಲೈಟ್ ಇಲ್ಲ ಸರ್.
ಹ್ಮ್ ತೋಟಪಟ್ಟಿ ಯಾಕೆ ಕೊಡಂಗಿಲ್ರಿ?
ಮೇನ್ ಸಮಸ್ಯೆ ನೋಡ್ರಿ, ಮೇನ್ ಸಮಸ್ಯೆ ಇರೋದು ತೋಟಪಟ್ಯಾಗ ಸರ್.
ಹಾ
ತೋಟಪಟ್ಟೆ ಓದೋದು.
ತೋಟಪಟ್ಯಾಗ ಸಮಸ್ಯೆ ಸರ್. ತೋಟಪಟ್ಟಿ ಒಳಗೆ ಇದು ಒಂದೇ ವಿಷಯ ಅಲ್ಲ ಸರ್, ಈ ರಾಜ್ಯ ಸರ್ಕಾರ ಆಗಿರ್ಬೋದು ಕೇಂದ್ರ ಸರ್ಕಾರ, ತೋಟಪಟ್ಟಿ ಜನರಿಗೆ ಎಲ್ಲ ರೀತಿ ಅನ್ಯಾಯ ಮಾಡತ್ತಾರ ಸರ್. ನೀವೆಲ್ಲ ಅನ್ಯಾಯ ಮಾಡತ್ತಾರ, ಅದ ತೋಟಪಟ್ಟಿ ಜನರಿಗೆ ಅನ್ಯಾಯ ಸರ್.
ಹಾ ಅನೇ ಅನೇ ಮಾಡೋದಾರ, ಅನೇ ಮಾಡೋದು.
ಸರಿಯಾಗಿ ರೋಡ್ ಇರಂಗಿಲ್ಲ, ಇದನ್ನ ಏನೋ ನೀರಿನ ವ್ಯವಸ್ಥೆ ಇರಂಗಿಲ್ಲ.
ಹಾ, ಏನೂ ಇಲ್ಲ.
ಎಷ್ಟು ಎಷ್ಟು ನಾವು ಸಮಸ್ಯೆಗಳು ಎದುರಿಸ್ಬೇಕು ಹೇಳಿ ಸರ್.
ಈ ಹಳ್ಳಿ ಒಳಗೆ ಹುಡುಗರಿಗೆ ಓದಾಕದು ಇದು ಆಗಂಗಿಲ್ಲ.
ಭಾಳ ಭಾರಿ ಸಮಸ್ಯೆ ಆಗಿದೆ ಸರ್.
ಓದಾಕ ಬರೀ ಏನೂ ಇಲ್ರಿ.
ಹುಡುಗರಿಗಂತೂ ಈಗ ವಿದ್ಯಾಭ್ಯಾಸ ಮಾಡೋದು ಭಾರಿ ಅಂದ್ರೆ ಭಾರಿ ಸಮಸ್ಯೆ ಆಗಿದೆ ಸರ್.
ಹಾ, ರಾತ್ರಿ ಏನ್ ಅಭ್ಯಾಸ ಮಾಡೋರು ಹೇಳ್ರಿ ಅವ್ರ?
ಈಗ ಎಕ್ಸಾಮ್ ಟೈಮ್ ಐತ್ರಿ ಸರ್ ಈಗ.
ಈಗ ಎಕ್ಸಾಮ್ ಸಮೀಪ ಬಂದು ಈಗ.
ಹಾಂ, ಎಕ್ಸಾಮ್ ಸಮೀಪ ಇದಾವೆ ಸರ್ ಈಗ ಈಗ ಸದ್ಯ.
ಹಾ, ಎಕ್ಸಾಮ್ ಸಮಯ ಬಂದಿದ್ರಿ.
ರೈತ ಗಜಾನನ್ ದಾನನ್ನವರ್ ಮಾತನಾಡಿ, ಕೇವಲ ಎರಡು ದಿನ ವಿದ್ಯುತ್ ಪೂರೈಕೆ ಮಾಡಿ ಮತ್ತೆ ವಿದ್ಯುತ್ ಕಡಿತ ಮಾಡಲಾಗಿದೆ. ನನ್ನ ಮಗನಿಗೆ ವಿದ್ಯುತ್ ಇಲ್ಲದೆ ಓದಲಿಕ್ಕೆ ತೊಂದರೆ ಆಗ್ತಿದ್ದು, ಓದಲಿಕ್ಕೆ ತನ್ನ ತಾಯಿ ಮನೆ ಪಕ್ಕದ ಮಹಾರಾಷ್ಟ್ರದ ಅಬ್ದುಲ್ಲಾಟ್ ಗ್ರಾಮಕ್ಕೆ ಹೋಗಿದ್ದಾನೆಂದು ತನ್ನ ಅಳಿಲು ಹೊರಹಾಕಿದ್ರು.
ಕೆ ಬಿಗೆ ಅವಾಗ ಅಧಿಕಾರಿಗಳು ರಿಕ್ವೆಸ್ಟ್ ಮಾಡ್ಕೊಂಡು ಇದನ್ನು ಮಾಡೋಣ ಒಂದು ಸಲ ಹೊಳ್ಳಿ ಹೋದ್ವಿ ರೀ. ಮತ್ತು ಒಂದು ಸ್ಕ್ವಾಟ್ರು ಆಮೇಲೆ ಮತ್ತೆ ಕೊಡಕ್ಕೆ ತಯಾರಿಲ್ಲ ರೀ. ಆಮೇಲೆ ಈಗ ಎರಡನೇ ಸಲ ಬಂದೇವ್ರಿ. ಈಗ ಮೊನ್ನೆ ಬಂದಾಗ ನಮ್ಮ ಹುಡುಗ ನಮ್ಮ ಈಗ ಸೆಕೆಂಡ್ ಇಯರ್ ಅದ ರೀ. ಮೊನ್ನೆ ಬಂದಾಗ ಮನ್ಯಾಗಿದ್ರೆ ಅಭ್ಯಾಸ ಮಾಡಕ್ಕೆ. ಈಗ ಕರೆಂಟ್ ಇಲ್ಲ ನಾನು ಇವತ್ತು ನಮ್ಮ ಅವ್ರ ಆಯಿ ಮನೆಗೆ ಹೋಗಿದಾರೆ ರೀ. ಇವತ್ತು ಇವತ್ತು ಬಿಟ್ಟು ಬಂದೇನ್ರಿ ಅವ್ನು. ಕರೆಂಟೇ ಇಲ್ಲ ಮನ್ಯಾಗ. ಈಗ ಅಭ್ಯಾಸ ಹೆಂಗೆ ಮಾಡ್ಬೇಕು ನಾವು ಸೆಕೆಂಡ್ ಇಯರ್? ಈಗ ಇದಕ್ಕೆ ಮಹಾರಾಷ್ಟ್ರಕ್ಕೆ ಅಬ್ದುಲ್ ಆಟಕ್ಕೆ ಕಳ್ಸೇನ್ರಿ. ಅಲ್ಲಿ ಪಾಪ ಅಲ್ಲಿ ಹೋಗ್ತಾನೆ ಅನ್ನಕತ್ತ, ಅಲ್ಲಿ ಕಳಿಸಿ ಬಂದೇನ್ರಿ ಇವತ್ತು.
ಕರೆಂಟ್ ಇಲ್ಲ ಸಲುವಾಗಿ.
ಈ ಕರೆಂಟ್ ಇಲ್ಲ ಸಲುವಾಗಿ ಈಗ ಅಭ್ಯಾಸ ಸೆಕೆಂಡ್ ಇಯರ್ ಈಗ ಒಂದು ತಾರೀಕಿಂದ ಸೆಕೆಂಡ್ ಇಯರ್ ಎಕ್ಸಾಮ್ ಅದಾವ್ರಿ.
ಇಲ್ಲ.
ಅದಕ್ಕೆ ಸಮಸ್ಯೆಯಿಂದ ಮಹಾರಾಷ್ಟ್ರಕ್ಕೆ ಕಳ್ಸೇನ್ರಿ.
ಹ್ಞೂ.
ಅವನಾಗ ಅವ ಆಯಿ ಮನೆಗೆ ಹೋಗಿ ಅಭ್ಯಾಸ ಮಾಡ್ತಾನೆ ಪಾಪ ಅಂತ ಹೇಳಿದ್ರಿ. ಅದಕ್ಕೆ ಈ ಎರಡನೇ ಸಲ ಬಂದೇವ್ರಿ ನಾವು.
ದಿನಾಲು ಸಂಜೆ ಆರರಿಂದ ಹತ್ತು ಗಂಟೆವರೆಗೆ ಸಿಂಗಲ್ ಪೀಸ್ ವಿದ್ಯುತ್ ಪೂರೈಸಬೇಕು. ಅಧಿಕಾರಿಗಳಿಗೆ ಫೋನ್ ಮುಖಾಂತರ ಹೇಳಿದ್ರೆ ಪ್ರತಿಭಟನೆ ಸ್ಥಳಕ್ಕೆ ಬರಲ್ಲ ಅಂತ ಬೇಜವಾಬ್ದಾರಿಯಿಂದ ಹೇಳಿಕೆ ನೀಡುತ್ತಿದ್ದಾರೆ. ತಕ್ಷಣ ಸದಸ್ಯರು, ಶಾಸಕರು, ಸಚಿವರು ಗಮನ ಹರಿಸಿ ಸಮಸ್ಯೆ ಬಗೆಹರಿಸಬೇಕು. ಇಲ್ಲವಾದ್ರೆ ಮುಂದಿನ ಚುನಾವಣೆಯಲ್ಲಿ ತಕ್ಕ ಪಾಠ ಜನರು ಕಲಿಸುತ್ತಾರೆಂದು ಎಚ್ಚರಿಕೆ ನೀಡಿದ್ರು. Uday Hosmani, K N N Kannada news, Chikkodi.